Good morning ಸ್ನೇಹಿತರೆ, welcome back to Kushi vlogs. ಸಮಯ ಇವಾಗ ಏಳು ಗಂಟೆ. ನಾನು ಒಂದು ರೌಂಡ್ ಆಚೆ ಬರೋಣ ಅಂತ ಹೊರಗಡೆ ಬಂದೆ. ತುಂಬಾ ಚೆನ್ನಾಗಿರುತ್ತೆ ವಾತಾವರಣ ಮಳೆಗಾಲದಲ್ಲಿ, ಸಾರಿ ಮಳೆಗಾಲದಲ್ಲಿ ಇನ್ನೂ ಚೆನ್ನಾಗಿರ್ತಾಯಿತ್ತು. ಚಳಿಗಾಲದಲ್ಲಿ ಏನು ಅಂದರೆ ಅದು ಕೂಡ ಒಂಥರ ಮಂಜು ಮಂಜಿನ ವಾತಾವರಣ ಇರೋದ್ರಿಂದ ಅದು ಕೂಡ ಚೆನ್ನಾಗಿರುತ್ತೆ. ಮಳೆಗಾಲ ಆದರೆ ಫುಲ್ ಹಸಿರಾಗಿರುತ್ತೆ ನೆಲ ಎಲ್ಲನೂ ಕೂಡ. ಅಯ್ಯೋ ಅಷ್ಟೊಂದು ಇರೋದಿಲ್ಲ, ಬಟ್ ಹಳ್ಳಿ ಹಳ್ಳಿ ಪ್ರಕೃತಿ ಸೌಂದರ್ಯ ಇದ್ದೇ ಇರುತ್ತೆ ಯಾವಾಗಲೂ ಕೂಡ. ಸೊ ಹಾಗೆ ಹೊರಗಡೆ ಬಂದು ವ್ಲಾಗ್ ಶುರು ಮಾಡಿದೆ. ಇನ್ನೇನು ತಿಂಡಿ ತಿನ್ನಬೇಕು, ಮಾಮೂಲಿ ದೋಸೆನೇ ಇರುತ್ತೆ. ದೋಸೆನೇ ಇಷ್ಟ ಆ್ಯಕ್ಚುಲಿ ಎಲ್ರಿಗೂ, ಯಾಕಂದರೆ ದೋಸೆ ಸ್ವಲ್ಪ ಹೆವಿಯಾಗಿ ಇರೋದ್ರಿಂದ, ಅಂದರೆ ಅವಲಕ್ಕಿ ಆ ಥರದ್ದೆಲ್ಲ ಮಾಡಿದ್ರೆ ಬೇಗ ಹಶುವಾಗ್ಬಿಡುತ್ತೆ. ದೋಸೆ ಆದರೆ ಒಂದು ಸ್ವಲ್ಪ ದೋಸೆ ತಿಂದ್ಕೊಂಡ್ರೆ ಕೆಲಸ ಮಾಡೋರಿಗೆ ಅದು ಅಂದರೆ ಮಧ್ಯಾಹ್ನದವರೆಗೆ ತಡ್ಕೊಳಕ್ಕಾಗುತ್ತೆ. ಸೊ ಅದಕ್ಕೋಸ್ಕರ ಹೆಚ್ಚಿಗೆ ಹಳ್ಳಿಯಲ್ಲಿ ದೋಸೆನೇ ಮಾಡ್ತಾರೆ. ನಮಗೂ ಕೂಡ ತುಂಬಾ ಇಷ್ಟ ದೋಸೆ ತಿನ್ನಬೇಕು. ಅದಾದಮೇಲೆ ಏನು ಅಂದರೆ ಇವತ್ತು ಅಡಿಕೆ ಕೊಯ್ಯೋದಿದೆಯಂತೆ. ಸೊ ಹಾಗಾಗಿ ಅದನ್ನು ಕೂಡ ನಾನು ತೋಟಕ್ಕೆಲ್ಲ ಹೋಗಿ ವಿಡಿಯೋ ಮಾಡ್ತೀನಿ. ನಮಗೆ ಬಂದಾಗಲೇ ಸಿಕ್ತು ಈ ಸಲ, ಇಲ್ಲಾಂದರೆ ನಾಳೆ ಅಂತ ಹೇಳ್ತಾಯಿದ್ರು. ಬಟ್ ಕೆಲಸದವ್ರು ಇವತ್ತೇ ಬರ್ತೀನಿ ಅಂತ ಫೋನ್ ಮಾಡಿದ್ರಿಂದ ನಮಗೂ ಕೂಡ ಸಿಗುತ್ತೆ. ನಾಳೆ ನಾವು ಹೊರಡ್ತೀವಿ. ಸೊ ಹಾಗಾಗಿ ನಿನ್ನೆ ನಾನು ಬೆಳಗ್ಗೆಲ್ಲ ಅಷ್ಟು ವ್ಲಾಗ್ ಮಾಡಿಲ್ಲ, ಬಟ್ ಇವತ್ತು ಶುರು ಮಾಡಿಕೊಂಡೆ ಬೆಳಗ್ಗೆನೆ, ಇಡೀ ದಿನ ವ್ಲಾಗ್ ಮಾಡಿಬಿಡೋಣ ಅಂತ. ಏ ಅಡಿಕೆ ಒಣ ಹಾಕಿದ್ದಾರೆ ಅಟ್ಟದ ಮೇಲೆ, ಇಂದು ಮತ್ತೆ ಅಡಿಕೆ ಕೊಯ್ತಾರೆ. ಸೊ ಎಲ್ಲ ಇರುತ್ತೆ. ಹಾಗೆ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಳು ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಓಕೆನಾ? ಎಸ್, ಇಲ್ಲಿ ತುಂಬ ಹೂವಿನ ಗಿಡ ಎಲ್ಲ ಮಾಡಿದ್ದಾರೆ. ತುಂಬ ಅಲ್ಲಲ್ಲಲ್ಲಿ ಹೂವಿನ ಗಿಡಗಳು, ಹೂವಿಗೇನು ಕೊರತೆ ಇಲ್ಲ ಇಲ್ಲಿ. ತುಂಬ ಚೆನ್ನಾಗಿದೆ, ತೋರಿಸ್ತೀನಿ. ಚೆಂಡೆ ಯಾವಾಗೂ ಇರುತ್ತೆ. ಮತ್ತು ಚಿಕ್ಕ ಪುಟ್ಟ ತುಂಬೆ ಗಿಡ, ನನಗೆಲ್ಲ ಹೂವಿನ ಹೆಸರು ಗೊತ್ತಿಲ್ಲ, ಬಟ್ ಅಲ್ಲಲ್ಲಲ್ಲಿ ಹೂವಿನ ಗಿಡಗಳಂತೂ ಇದೆ ನೋಡಿ. ಈ ತುಂಬೆ ಹೂವು ಮೊದಲೆಲ್ಲ ನನ್ನ ಅಮ್ಮನ ಮನೇಲಿ ಇತ್ತು, ಇವಾಗೆಲ್ಲ ಅಂದರೆ ಗಿಡನೇ ಇಲ್ಲ. ಸೊ ಇದು ತೊಟ್ಲು ತುಂಬೆ, ತೊಟ್ಲು ಥರ ಇರುತ್ತೆ. ಅಜ್ಜ ಪೂಜೆ ಮಾಡ್ತಾ ಇದ್ದಾರೆ, ಹೋಗೋಣ.
ನೀರಾಂಜನಂ ಸಮರ್ಪಯಾಮಿ.
ಶ್ರೀಚಂದ್ರಭ್ಯೋ ನಮಃ.
ಶ್ರೀ ಮಹಾಗಣಪತಿರ್ದೇವತಾ
ಕುಲದೇವತಾಭ್ಯೋ ನಮಃ.
ಓಂ ಗಣನಾಥ ಗಣಪತಿ ವಾಮೇಕ ವಿಕ ವಿನಾಪರ.
ಆತಾ?
ನೀ ಬರ್ತಿದ್ದೆ ಮೇಲೆ, ಹೌದಾ?
ಮಲೆನಾಡಲ್ಲಿ ಅಡಿಕೆ ಕೊಯ್ಲು ಆಲ್ಮೋಸ್ಟ್ ಮುಗೀತಾ ಬಂತು. ನಾವು ಹೋದಾಗ ಅಡಿಕೆ ಕೊಯ್ದಿದ್ರು ಅವತ್ತಿನ ದಿನ. ಹಾಗೆ ಮೊದಲು ಕೂಡ ಕೊಯ್ದಿರೋದನ್ನು ಸುಲಿದು ಬೇಯಿಸಿ ಅದನ್ನು ಒಣಗಿ ಹಾಕಿದ್ರು. ಬೆಳಗ್ಗೆ ಅದನ್ನು ಚೆನ್ನಾಗಿ ಹರಡಿ ಇಡ್ತಾರೆ ಒಣಗಿಸೋದಕ್ಕೆ. ಹಾಗೆ ಸಂಜೆ ಆಗ್ತಿದ್ದಂಗೆ ಅದನ್ನು ಒಂದು ಗುಡ್ಡೆ ಮಾಡಿ ಮುಚ್ಚಿ ಇಡ್ತಾರೆ, ಇಬ್ಬನಿಗೆ ಮತ್ತೆ ಒದ್ದೆ ಆಗಬಾರ್ದು ಅಂತ. ಸೊ ಬೆಳಗ್ಗೆ ಎದ್ದ ತಕ್ಷಣ, ಅಂದರೆ ಬಿಸಿಲು ಬಂದ ತಕ್ಷಣ ಅದೊಂದು ಕೆಲಸ ಇರುತ್ತೆ. ಎಲ್ಲ ಅಡಿಕೆ ಹರ್ ಹರಡಿ ಆಗಿತ್ತು. ನಾವು ಒಂದ್ಸಲ ನೋಡ್ಕೊಂಬರೋಣ ಅಂತ ಹೋಗಿದ್ದು ಅಷ್ಟೇ. ಅಂದರೆ ಚೆನ್ನಾಗಿ ಒಣಗಿಸ್ಬೇಕು. ಬಿಸಿಲು ಬಂದಿಲ್ಲ ಅಂದರೆ ಆ ಟೈಮಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಮೋಡ ಇತ್ತು ಅವತ್ತಿನ ದಿನ, ಮತ್ತು ಒಂದೊಂದು ಕಡೆ ಒಂದೊಂದು ಸೈಡು ಮಳೆ ಕೂಡ ಬಂದಿತ್ತು. ಸೊ ಅಡಿಕೆ ಕೊಯ್ಲು ಅಥವಾ ಆ ಟೈಮ್ನಲ್ಲಿ ಮಳೆ ಬರದೇ ಇರಲಿ ಅಂತ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾ ಇರ್ತೀವಿ. ಯಾಕಂದರೆ ಒಂದು ಸಲ ಮಳೆ ಸಿಕ್ಬಿಟ್ರೆ ಅಡಿಕೆ ಹಾಳಾಗ್ಬಿಡತ್ತೆ. ಸೊ ಅದಕ್ಕೋಸ್ಕರ ಪ್ರಕೃತಿ ಏನಾದರೂ ಮುನಿಸ್ಕೊಂಡ್ರೆ ನಮಗೂ ಕೂಡ ಕಷ್ಟ ಆಗ್ಬಿಡುತ್ತೆ. ಅಡಿಕೆ ಎಲ್ಲ ಈ ಥರ ಹರಗಿ ಇಟ್ಟಿದ್ರು. ಸೊ ಒಂದು ಸಲ ನಾವು ಇಲ್ಲಿ ಬಂದು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಅನಗಂಗಂತೂ ಇದು ಹೊಸ ಎಕ್ಸ್ಪೀರಿಯನ್ಸು. ಹಾಗೆ ಅಡಿಕೆ ಕೊಯ್ಯೋರು ಬರ್ತಾರೆ ಅಂತ ಹೇಳಿದ್ನಲ್ಲ, ಇವರು ದಾವಣಗೆರೆಯಿಂದ ನಮ್ಮ ಊರಲ್ಲಿ ಬಂದಿರೋದು. ಊರಲ್ಲಿ ಎಲ್ಲೆಲ್ಲಿ ಅಡಿಕೆ ಕೊಯ್ದಿರುತ್ತೆ ಅಲ್ಲಲ್ಲಿ ಅಡಿಕೆ ಕೊಯ್ದು ಅಲ್ಲೇ ಉಳ್ಕೊಂಡು ಮತ್ತೆ ತನ್ನ ಮನೆಗೆ ಹೋಗ್ತಾರೆ ಆ ಥರ. ಇವ್ರ ಹತ್ರ ಈ ಥರದ್ದೊಂದು ದೊಡ್ಡ ಕೋಲಿರುತ್ತೆ, ತುದಿಗೆ ಕತ್ತಿ ಥರ ಇರುತ್ತೆ. ಸೊ ಈ ಜಲ್ಲಲ್ಲೇ ಕೊಯ್ಯೋದು ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಇವಾಗ ಮೊದಲೆಲ್ಲ ನಮಗೆ ಮರ ಹತ್ತಿ ಕೊಯ್ಯೋರು ಬೇಕಾಗಿತ್ತು. ಇವಾಗ ಇವರು ದಾವಣಗೆರೆಯಿಂದ ನಮ್ಮೂರ ಕಡೆ ಬರೋದ್ರಿಂದ ತುಂಬ ಸುಲಭ ಆಗಿದೆ ಅಂತ ಹೇಳ್ತಾರೆ. ಬೇಗ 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 ತುಂಬ ಬೇಗ ಕೊಯ್ತಾರೆ ಅಡಿಕೆನ. ಜಸ್ಟ್ ಆ ಒಂದು ಇದಿರುತ್ತಲ್ಲ, ಈ ಒಂದು ಕಡ್ಡಿ ಥರ ಇರೋದು, ಅದಕ್ಕೆ ನಾವು ಜಲ್ಲು ಅಂತೀವಿ. ಸೊ ಅದರಲ್ಲೇ ಕೊಯ್ದುಬಿಡ್ತಾರೆ. ಎಷ್ಟು ಎತ್ತರದ ಮರದಿದ್ದಾರು ಅದನ್ನು ಹೈಟ್ ಫಿಕ್ಸ್ ಮಾಡಿಕೊಂಡು ಕೊಯ್ತಾರೆ. ಹಾಗೆ ಅದು ಬಿದ್ದಿರೋದನ್ನು ಹೆಕ್ಕೋದೊಂದು ಸ್ವಲ್ಪ ದೊಡ್ಡ ಕ ಅಂದರೆ ದೊಡ್ಡ ಕೆಲಸ ಆಗಿರುತ್ತೆ. ಬಟ್ ಬೇಗ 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 ಮುಗಿಸ್ಬಿಡ್ತಾರೆ. ಅದಕ್ಕೋಸ್ಕರ ಇವಾಗ ಮೊದಲೆಲ್ಲ ಅಡಿಕೆ ಮರ ಹತ್ತೋರಿಗೆ ತುಂಬ ಅಂದರೆ ತುಂಬ ಕಾಯಬೇಕಾಗಿತ್ತು, ಯಾಕಂದರೆ ಜನನೇ ಸಿಗ್ತಾ ಇರಲಿಲ್ಲ. ಸೊ ಇವ್ರು ಬಂದಾಗಿಂದ ಎಲ್ಲ ಕೃಷಿಕರಿಗೆ ತುಂಬ ಸುಲಭ ಆಗಿದೆ ಅಂತ ಹೇಳ್ಬೋದು. ಹಾಗೆ
ಅಡಿಕೆ ಕೂಡ ಅಲ್ಲಲ್ಲೇ ಕುತ್ಕೊಂಡು ಕೆಲವೊಬ್ರು ಸುಲಿತಾ ಇದ್ರು. ನಮ್ಮ ಕಡೆ ನಾವು ಮೆಟ್ಕತ್ತಿ ಒಂದು ಮಣೆ ಮೇಲೆ ಕುತ್ಕೊಂಡು ಸಲಿತೀವಿ. ಬಟ್ ಇವ್ರು ದಾವಣಗೆರೆ ಕಡೆಯವರು ಕತ್ತಿಯಲ್ಲಿ ಸಲಿತಾರಂತೆ. ಅವರು ಕೂಡ ನಮ್ಮೂರ ಕಡೆ ಸುಮಾರು ಜನ ಬಂದು ಅಡಿಕೆ ಸುಲಿದು ಸುಲಿಯಕ್ಕೆ ಬರ್ತಾರೆ. ತುಂಬ ಫಾಸ್ಟಾಗಿ ಸಲಿತಾರಂತೆ. ಸೊ ಹಾಗಾಗಿ ಇತ್ತೀಚೆಗೆ ಈ ಕೆಲಸ ಸ್ವಲ್ಪ ಸುಲಭ ಆಗಿದೆ ಅಂತ ಹೇಳ್ಬೋದು. ಜೆಲ್ಲಲ್ಲಿ ಕೊಯ್ಯೋದು ಇನ್ನೂ ಕೂಡ ಸ ಮರ ಹತ್ತಿಸಿ ಕೊಯ್ಸೋರು ಇದ್ದಾರೆ. ಬಟ್ ಬೇಗ ಆಗಬೇಕು ಅಂದರೆ ಈ ಥರ ಇವ್ರನ್ನ ಕರೆದು ಬಿಡ್ತಾರೆ. ನಮ್ಮೂರಲ್ಲಿ ಆಲ್ಮೋಸ್ಟ್ ಎಲ್ಲರ ಮನೆಗೂ ಕೂಡ ಇವರೇ ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಮ್ಮನೆ ಇಲ್ಲಿ ಮುಗಿಸ್ಕೊಂಡು ಮತ್ತೊಂದು ಮನೆಗೆ ಅವರು ಸಂಜೆ ಹೋಗಿದ್ರು ನೆಕ್ಸ್ಟ್ ಡೇ ಕೊಯ್ಯೋದಕ್ಕೆ.
ಕೋಸು
ಹ್ಮ್.
ನಾತು ಆರಾಮ ನಾತು ದಿಗಾಯ್ತು ನಾತು ಕಾಮ್ करता पड़े ಕೆಲಸ ಮಾಡ್ತದಲ್ಲ. ಹ್ಞೂ ಬಕೆಟ್ ತಗೊಂಬ ಇಲ್ಲ ಮಗ, ಹಿಡ್ಕೊಂಬ. ಹ್ಞೂ ಹೆಂಗೆ ಕೆಲಸ ಮಾಡ್ತಾರೆ ನೋಡೋದೀಗಲ್ಲ. ಹೌದೇ ಇದೆ. ಹ್ಞೂ ಹಾಕು.
ಆ್ಯಕ್ಚುಲಿ ಇಲ್ಲಿ ಸ್ವಲ್ಪ ಕೊಂಕಣಿ ಕೂಡ ಮಾತಾಡ್ತಾರೆ. ನಮ್ಮ ಮನೇಲಿ ಎಲ್ರಿಗೂ ಕೂಡ ಕೊಂಕಣಿ ಬರುತ್ತೆ, ಅಚ್ಯುತ್ ಅವ್ರಿಗೂ ಕೂಡ ಫುಲ್ ಕೊಂಕಣಿ ಬರುತ್ತೆ. ನನಗೆ ಮಾತ್ರ ಏನೂ ಅರ್ಥ ಆಗಲ್ಲ, ಕೊಂಕಣಿ ಮಾತಾಡೋಕ್ಕೂ ಬರಲ್ಲ. ಇಲ್ಲ ಅವ್ರು ಏನು ಮಾತಾಡಿದ್ದಾರೆ ಅಂತಲೂ ನನಗೆ ಅರ್ಥ ಆಗಿಲ್ಲ. ಸ್ವಲ್ಪ ವೀಡಿಯೋ ಹಾಗೆ ಬಿಟ್ಟಿದ್ದೀನಿ, ಒಂದು ಸ್ವಲ್ಪ ನ್ಯಾಚುರಲ್ ಆಗಿರಲಿ ಅಂತ. ಹಾಗೆ ಇವಾಗ ಇದು ಇದೆಲ್ಲ ವೀಡಿಯೋ ಮಾಡಿದ್ದು ಅಚ್ಯುತ್ ಅವರು. ನಾನು ಮನೆಯಲ್ಲೇ ಇದ್ದೆ ಆವಾಗ. ಹಾಗೆ ಕಟ್ಟೆರುವೆ ಸಾಲು, ಇದು ಕಚ್ಚಿದ್ರೆ ಮಾತ್ರ ಸಿಕ್ಕಾಪಟ್ಟೆ ಉರಿಯುತ್ತೆ. ಅನಾಗ ಮಾಡ್ತಾ ಇರೋದು ನೋಡಿ ನನಗೆ ಇವಾಗ ಭಯ ಆಗ್ತಾಯಿದೆ ಎಲ್ಲಿ ಕಚ್ಚಿಬಿಟ್ರೆ ಅಂತ. ನಾನು ಹೋಗಿಲ್ಲ ಆವಾಗ. ಬಟ್ ಇದು ಕಚ್ಚಿದ್ರೆ ಮಾತ್ರ ಸರಿಯಾಗಿ ಉರಿಯುತ್ತೆ ಕಟ್ಟಿರುವೆ. ಹಾಗೆ ಎಲ್ಲ ಹಣ್ಣು ಕೊನೆನೆಲ್ಲ ತಗೊಂಡೋಗಿ ಕಳದಲ್ಲಿ ಹಾಕ್ತಾ ಇದ್ದಾರೆ. ಮಿಕ್ಕಿರೋದನ್ನು ಮನೆಗೆ ತಂದು ಹಾಕ್ತಾರೆ ಸಲಿಯೋದಕ್ಕೆ. ಹಾಗೆ ಅಲ್ಲೇ ಕೊಯ್ತಿದ್ದಾಗ ಒಂದು ಸ್ವಲ್ಪ ಜನ ತೋಟದಲ್ಲೇ ಕುತ್ಕೊಂಡು ಸಲಿತಾರೆ. ಹೀಗೆ ಹಳ್ಳಿಯಲ್ಲಿ ಕೊನೆ ಕೊಯ್ಲು ಕೂಡ ನಮಗೆ ಈ ಸಲ ಹೋದಾಗ ನೋಡೋದಕ್ಕೆ ಸಿಕ್ತು. ಅನಗ ಕೂಡ ಸುಮಾರಷ್ಟೊತ್ತು ತೋಟದಲ್ಲೇ ಇದ್ಲು. ಬೆಳಗ್ಗೆಯಿಂದ ಸಂಜೆವರೆಗೆ ಫುಲ್ ಅಡಿಕೆ ಕೊಯ್ತಾರೆ, ಪಟ ಪಟ ಅಂತ ಕೊಯ್ದು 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 ಹಾಕ್ತಾರೆ. ಅದನ್ನು ಹೆಕ್ಕೋರ್ಗೆ ಮಾತ್ರ ಸ್ವಲ್ಪ ಅಂದರೆ ಜಾಸ್ತಿ ಬಿದ್ದಿರುತ್ತಲ್ಲ. ಈ ಕೊನೆ ಕೊಯ್ಯೋದು ಅಂದರೆ ಹಗ್ಗ ಎಲ್ಲ ಹಾಕಿ ಕೊನೆನ ಮೇಲಿಂದನೇ ಕೆಳಗೆ ಕ್ಯಾಚ್ ಮಾಡೋ ಥರ ಮಾಡ್ತಾಯಿದ್ರು. ಬಟ್ ಇದು ಜಸ್ಟ್ ಅಲ್ಲಿ ಕಟ್ ಮಾಡಿ ಕೊನೆನ ಬೀಳಿಸೋದ್ರಿಂದ ಎಲ್ಲ ನೆಲಕ್ಕೆ ಉದುರಿರುತ್ತೆ, ಅದನ್ನೆಲ್ಲ ಹೆರ್ಕೋದೊಂದು ದೊಡ್ಡ ಕೆಲಸ ಇರುತ್ತೆ. ಹಾಗೆ ಸಾಕಷ್ಟು ಹೂವುಗಳನ್ನು ನೋಡ್ಬೋದು.
ನೋಡಿ ಇಲ್ಲಿ ನಮ್ಮ ಅತ್ತೆಯ ಹಿತ್ತಲು.
ಹಿತ್ತಲು.
ನಾನು ಹೋದ ವರ್ಷ ತೋರಿಸಿದ್ದೆ, ಹೋದ ವರ್ಷ ಮಾಡಿದ್ರು, ಈ ವರ್ಷ ಮಾಡಿದ್ದಾರೆ.
ಹ್ಞೂ
ಬಲೆ ಒಳಗಡೆ ಹೋಗೋಣ. ಹೌದಾ, ನನ್ನ ಹತ್ರ ಹೋಗಿ ಎತ್ತು ಕೇಳಿ ಒಂದ್ಸಲ. ಹಾಂ ಬರೀ. ಹಾಂ
ಇದು ನೋಡಿ ಮುಲ್ಲಂಗಿ ಥೋ ಅಂತ ಆಗ್ತೈತೆ.
ಅಲ್ಲ, ಕೊತ್ತಂಬರಿ ಸೊಪ್ಪು ಜಸ್ಟ್ ಹುಟ್ಟಿದೆ.
ಆಯ್ತು.
ಇದು ಪಾಲಕ.
ಹ್ಞೂ ಪರ ಇದು ಇಲ್ಲಿ ಹೊರವೆ ಸತ್ತ ನೋಡಿ, ಹೊರವೆ ಮೊಕ್ಕೆ ಬರ್ತಾ ಇದೆ ಇಲ್ಲಿ ಎರಡನೇಲಿ ಅಂತ.
ಹ್ಞೂ ಹ್ಞೂ ಮೊಕ್ಕೆ ಕಾ ಹಾಂ ಕಾಣ್ತು.
ಇದು ಮುಲ್ಲಂಗಿ.
ಮುಲ್ಲಂಗಿ ಮುಲ್ಲಂಗಿ ಮತ್ತು ಪಾಲಕ್ಕು ಸುಮಾರು ಒಂದೇ ಥರ ಕಾಣಿಸುತ್ತೆ.
ಹ್ಞೂ ಇದೆಲ್ಲ ಎಲ್ಲ
ಗೆಡ್ಡೆ ಆಗಿದೆ ಅದಕ್ಕೆ. ಕೊತ್ತಂಬರಿ ಸೊಪ್ಪು ಸುಮಾರಾಗಿದೆ ದೊಡ್ಡದು.
ಅದೆಲ್ಲ ಎಲ್ಲ ಹರವೆ ಹರವೆ ಹರವೆ.
ಹರವೆಗೆರ.
ಖುಷಿ ಆಗ್ತದೆ ನನಗೆ ಸಾತೆಗೆ ಇವಾಗ.
ಹ್ಞೂ
ನಾವು ಮಾಡಿದ್ದು ಇದೆಲ್ಲ ಆದ್ರೆ ಹಿಂಗೆ ಖುಷಿ ಅಲ್ಲ.
ಹೌದು.
ಇವತ್ತು ಹರವೆ ಸೊಪ್ಪಿನ ಹಸಿ.
ಹರವೆ ಸೊಪ್ಪಿನ ಹಸಿ,
Thank you, ಧನ್ಯವಾದಗಳು ಭೂಮಿ ತಾಯಿಗೆ.
ಹರವೆ ಸೊಪ್ಪಿನ ಹಸಿ ಪಲ್ಯ, ಸಾರು, ಬಾಜಿ ಏನು ಬೇಕಾದರೂ ಮಾಡ್ಬೋದು.
ಹ್ಞೂ ಎಷ್ಟು ಎಳೆದಿದ್ದು ನೋಡ, ಹಂಗೆ ಎಳೆದಿತ್ತು.
ಹ್ಞೂ ಸೊಪ್ಪು ಮನೆಯಲ್ಲೇ ಬೆಳೆದು ತಿನ್ನೋ ಖುಷಿನೇ ಬೇರೆ.
ಹ್ಞೂ ಇದು ಮತ್ತೆ ಯಾವುದೇ ರೀತಿ ಸರ್ಕಾರಿ ಗೊಬ್ಬರ ಎಲ್ಲ ಹಾಕಿದ್ದಲ್ಲ, ಕಾ ಹ್ಞೂ ಬೆಟ್ಟದ ಗೊಬ್ಬರ ಮತ್ತೆ ಸಗಣಿ ಗೊಬ್ಬರ.
ಹ್ಞೂ ಕಾನ್ ಗೊಬ್ಬರ. ಇಲ್ಲಿ ಮುಲ್ ಮುಲ್ಲಂಗಿ ಗೆಡ್ಡೆ ಎಲ್ಲ ಕಾಣ್ತಿದೆ.
ಒಂದು ತೋರ್ಸವ ಇದೆ ಇದೆ ಇದು ನೋಡಿ ಗೆಡ್ಡೆ అవుತಾ ಇತ್ತು.
ಇದೆ ಕಾಣ್ತಿದೆ ಇಚ್ಚಿದೆ. ಹ್ಞೂ ಗೆಡ್ಡೆ ಹೋಗ್ತಾ ಇದ್ದು ಬ್ಯಾಟ್ ತೆಗಿಯೋದು.
ಒಂದು ತೆಗೀತೆ ಅಲ್ಲ, ಬೇಕು ಸಾರಿಂಗೆ.
ಹೌದಾ,
ಹ್ಞೂ
ಸಾವಕಾಶ. ನಿನ್ನೆ ಮಾವ ಮಣ್ಣು ಹಾಕಿದಾರಂತೆ ಇಲ್ಲಿ.
ಇದೆ.
ವಾವ್, ಎಷ್ಟು ದೊಡ್ಡದು ಇದು,
ಹ್ಞೂ ಇದು ಸುಮಾರೆಲ್ಲ ಗೆಡ್ಡೆ ಇದು.
ಮಸ್ತ್. ಹ್ಞೂ ಹೌದು, ಇದು ಸೊಪ್ಪು ಪಲ್ಯ ಮಾಡೋದು, ಗೆಡ್ಡೆ ಸಾರಿಗೆ ಹಾಕೋದು, ಪಲ್ಯ ಅಥವಾ ಸಾರು.
ಮತ್ತೆ ಸೊಪ್ಪು ನೋಡಿ ಎಷ್ಟು ಚಲೋ ಇದು. ಹಾಂ ಇದಕ್ಕೆ ಇದನ್ನು ಕೊಚ್ಚ ಪಲ್ಯಕ್ಕೆ ಹಾಕ. ಹ್ಞೂ ಹಾಕಲು
ಹ್ಞೂ ಹರವೆ ಸೊಪ್ಪಂತೂ ಎಷ್ಟು ಫ್ರೆಶ್.
ನನಗೆ ಖುಷಿ ಆಗ್ತಾ ಇದ್ದು ನೋಡು, ಇದನ್ನೆಲ್ಲ ಎಷ್ಟು ಚಲೋ ಇದ್ದು ಒಳ್ಳೆ.
ಹ್ಞೂ ಆರೋಗ್ಯಕ್ಕೂ ಮತ್ತೆ ಎಷ್ಟು ಒಳ್ಳೆಯದು, ಮತ್ತು ಯಾವುದೇ ಕ ರಾಸಾಯನಿಕ.
ಹ್ಞೂ ಹರಿವೆ ಸೊಪ್ಪನ್ನ ಈಗರೇನು ಇದಿಷ್ಟಂಗ ತೆರೆದು ಖಾಲಿ ಮಾಡಿದ್ದಿದು.
ಹ್ಞೂ ಇದು ಮತ್ತೆ ಸಲ
ಇದ್ರಂಗೆ ಇದಕ್ಕಿಂತ ಎತ್ತರ ಇತ್ತಿದು. ಹಾಂ ಇದು ಇಲ್ಲೇ ಗೊಬ್ಬರ ಮಣ್ಣು ಮಾಡ್ರೆ ಇಲ್ಲೇ ಮತ್ತೆ ದೊಡ್ಡ ಇದು ಈಗ ಇದ್ರಷ್ಟೇ ಚಿಗುರುತ್ತು ಇದು.
ಹಾಂ ಚಿಗುರ್ತು. ಹೌದಾ?
ಹ್ಞೂ ನೀರು ಗೊಬ್ಬರ ಹಾಕಿರತ್ತು ಅಂದ್ರೆ ಕಾನ್ ಗೊಬ್ಬರ ತಂದು ಹಿಂಗೆಲ್ಲ ಹಾಕ್ತವಲ್ಲ, ಮ್ಯಾಗಿನ ಮತ್ತೆ ಮಣ್ಣು ಹಾಕಿ ನೀರು ಬಿಟ್ಟರೆ ಆತು ದಿವಸ ಅವ ಚಲೋ.
ಹ್ಞೂ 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 ಹ್ಞೂ
ಇದು ನೋಡಿದಂತೂ ಎಷ್ಟು ಎಳೆದಿದ್ದನ ಈಗ
ಅದೇ ತೊಳೆಯೋದು ಅಂತ ವಿಶೇಷ ಹಿಂಗೆ ಒಂದ್ಸಲ ಎಂತ ಮಣ್ಣಿರ್ತಲೆ
ವಿಶೇಷ. ಹಾಂ ಅಷ್ಟೆಲ್ಲ ಎನ್ವಂತ ಮಣ್ಣೆಲ್ಲ ಸೀರಿದಿರ್ತಲೆ ಅದಕ್ಕೆ ಚಲೋ.
ನಾವು ಪ್ಯಾಟಿಂದ ತಂದದ್ದು ರಾಶಿ ತೊಳೆಯಕ್ಕೆ ಹೋತು.
ಹಾಂ ಅಲ್ಲಿ ರವೆ ರವೆ ರೇತಿ ಎಲ್ಲ ಇರ್ತಲೆ, ಇದಕ್ಕೆ ಅಂಥದ್ದೆಲ್ಲ ಎಂಥದ್ದು ಇರ್ತದೆ.
ಹ್ಞೂ ರೇತಿರ್ತು. ಹ್ಞೂ
ಇವತ್ತಿನ ಸಾಕು.
ಪಾಲಕ್ ಅಂತ ಮಾಡುವ ಅದು ಸಂಜೆ
ಇದು ಬೀಜ ಎಲ್ಲಿಂದ ತಂದು ಮಾಡಿದ್ದು?
ಯಲ್ಲಾಪುರದಿಂದ ಇಪ್ಪತ್ತು ರೂಪಾಯಿ ಪ್ಯಾಕೆಟ್, ಒಂದಿಷ್ಟನೇ ಬೀಜ ಇತ್ತು, ಅದರ ತಂದು ಹಾಕಿ.
ಹ್ಞೂ ಆಮೇ
ಇದು ಚಿಟ್ಮಿಟ್ಕೆ ಕರ ಇರ್ತವಲ್ಲ, ಚಿಟ್ಮಿಟ್ಕೆ ಒಂದಿಷ್ಟೇ ದೊಡ್ಡ ಕರ ಆಗುತ್ತಲ್ಲ.
ಹ್ಞೂ ಹ್ಞೂ ಹಾಂ, ಚಿಟ್ಟುಮಿಟ್ಟಿಗೆಯ
ಹ್ಞೂ ಬೀನ್ಸ್ ಎಲ್ಲ ಚಿಟ್ಮಿಟ್ಕೆ.
ಬೀನ್ಸ್ ಎಲ್ಲ ಗೊತ್ತಾಯ್ತು. ಮತ್ತೊಂದು
ಹ್ಞೂ ಇದು ಹಿಂಗೆ ಒಂದು ಹೊರವೆ ದೊಡ್ಡ ದೊಡ್ಡ ದಡಿ ಆಗಲಿ ಹೇಳಿ ಹೋಳಿ ಮಾಡಿ ನೆಟ್ಟದ್ದು.
ಹ್ಞೂ
ಇದು ಎರಿಸೌತೆ. ಎರಿಸೌತೆ ಎರಿಸೌತೆ ಅಂದರೆ ಕಾಕಡಿ, ಕಾಕಡಿ ಆಯ್ತವಲ್ಲ, ಕಾಕಡಿ.
ಎರಿಸಂತೆ ಅಂದರೆ ಸಣ್ಣ ಸಣ್ಣದೌದಾ?
ಹಾಂ, ಇಷ್ಟಿಷ್ಟೇ ದೊಡ್ಡದು.
ಹ್ಞೂ
ಯಲ್ಲಾಪುರದಲ್ಲೆಲ್ಲ ಹಿಂಗೆ ಎಲ್ಲೆಲ್ಲ ಸಿಗ್ತಲ್ಲ ಪೇಟೆಲ್ಲೆಲ್ಲ ಕಾಕಡಿ ಹೇಳಿ.
ಹ್ಞೂ ಹ್ಞೂ ಎಂತ ಹೇಳ್ತಾನೆ ಬೇರೆ ಎಂತ ಹ್ಞೂ ಹೇಳ್ತಾನ.
ಹಿಂಗೆ ಎಂತ ಹತ್ರ ಕಾಕಡಿ ಇರ್ತದೆ. ಅಂದರೆ ಗೆರೆ ಗೆರೆ ಇರ್ತು, ಮಗೆಕಾಯಿ ಹಂಗೆ ಸೌತೆಕಾಯಿ ಹಂಗೆ.
ಹಾಂ ಹಾಂ,
ಇದು ಎಲ್ಲೂ ಒಂದು ಬಿಟ್ಟದಿಲ್ಲ.
ಅದೇ ಅಂತ ಗೆಣ್ ಇದು ಗೊಣ್ಣೆಯ ಗೆಣಸು.
ಇದು ಗೆಣಸು ಗೆಣಸು ಗೆಣಸು
ಹ್ಞೂ
ಗೆಣಸು ನೋಡಿ. ಇದ್ರದ್ದು ಗೆಣಸನ್ನೆಲ್ಲ ಕಲ್ಲಿ ಎಲ್ಲ ಮಾಡ್ತಾರ, ನಂಗೆ ಇನ್ನೂ ಮಾಡಿದ್ದಿಲ್ಲ.
ಗೆಣಸು. ಹ್ಞೂ
ಇಷ್ಟೆಲ್ಲ ಗೆಣಸು ಆಯ್ದು ತೆಗೆದ ಇಲ್ಲ ಇಷ್ಟೇ.
ಹ್ಞೂ ಹ್ಞೂ
ಇದೆಲ್ಲ ಪೂರ ತೆಕ್ಕೊಂಡು ಹಾಗಾದ್ರೆ ಗೆಣಸು ಇದು ಇಷ್ಟಿಷ್ಟು ಒಳಗೆ ತೆಗಿ ಅಂದೆ.
ಹ್ಞೂ ಹ್ಞೂ ತೆಗಿಯೋಕಾಯ್ತು. ಚಂದ ಇದ್ದು ಸೇವಂತಿಗೆ.
ಹ್ಞೂ ಇದು ಮಸ್ತ್ ಇತ್ತು.
ಹ್ಞೂ
ಎಲ್ಲ ಗುಟ್ಟ ಗಿಟ್ಟ ಅನ್ಸಿ ಕೊಡ್ತಾ ಇದ್ಲೆ.
ಇದು ಮತ್ತೊಂದು ಕಡೆ ಮಾಡಿರೋದು, ಅದು ಆ ಕಡೆ, ಇದು ಈಚೆ ಕಡೆ, ಎರಡು ಕಡೆ ಮಾಡಿದ್ದಾರೆ.
ಟೊಮೆಟೊ ಟೊಮೆಟೊ ಹುಳಿ ಟೊಮೆಟೊ ಆದ ವರ್ಷ ಎಲ್ಲ ಸಾಮಾನ್ಯ ಐತ್ಲೆ, ಈ ವರ್ಷ ಅವತ್ತು ಅಪ್ಪು
ಹ್ಞೂ ಟೊಮೆಟೊ ಫುಲ್ಲು
ಇಷ್ಟು ಎತ್ತರ ಐತೆ.
ಟೊಮೆಟೊ ಟೊಮೆಟೊ ಆಯ್ದು ಬಿಟ್ಟಿದ್ದು ಕಾಯಿ.
ಹ್ಞೂ ಇದು ಮತ್ತೆ ಹಂಗೆ ಗೆಣಸು, ಇದು ಸತ್ಯ ನೆಟ್ಟದ್ದು.
ಗೆಣಸು ಇದು ಇಲ್ಲ, ಇದು ಟೊಮೆಟೊ ನೋಡಿ, ಟೊಮೆಟೊ.
ಹ್ಞೂ ಇದು ಎರಡು ಹೊರುವೆ ನೆಟ್ಟಿದ್ದೆ, ಎಲ್ಲ ಮೊಲ ಬಂದು ನೋಡಿದೆ, ಎಲೆ ಎಲ್ಲ ಕಟ್ ಮಾಡ್ಕೊಂಡು ಇದು ಎಲೆಯ ಮೊಲ.
ಹಾಂ, ಮೊಲ.
ಹಾಂ, ಅದೆಲ್ಲೆಲ್ಲ ಸ್ವಲ್ಪ ಇದ್ದಿತ್ಲೆ, ಎಲೆ ದೊಡ್ಡಪ್ಪದೇ ಇದ್ದಿತ್ತಲೆ, ಎಲ್ಲ ಎಲೆ ನೋಡಿ ತುಂಡರ್ಸಿದ್ದಿದೆ ಹಿಂಗೆ ಮಾಡಿ.
ಹ್ಞೂ ಹ್ಞೂ ಅದೇಯಾ?
ಒಲ್ಲಿ ಒಲ್ಲೆ ನಂಗೆ ಒಲ್ಲಿಕ್ಕಿಂತ ಚಲೋ ಅವತಿಪ್ಪು ಇಲ್ಲಿ.
ಓಹೋ.
ಇಲ್ಲಿ ಅಷ್ಟೆಲ್ಲ ಬಿಸಿಲೆಲ್ಲ ಬತ್ಲೆಲೆ ಮಸ್ತ್ ಅವತಿಪ್ಪು.
ಹ್ಞೂ
ಅದ್ರಿಂದ ಎಲೆ ಎಲ್ಲ ಪೂರಾ ಕಟ್ ಮಾಡಿದ್ದು. ಇದು ಸ್ವಲ್ಪ ಬೇರೆ ನಮ್ನಿ ಹರುವೆ, ಬಿಟ್ಟೂಟ್ ಹರುವೆ ಅಂತ.
ಹ್ಞೂ ಹ್ಞೂ
ಆದ್ರೆ ಅದು ಇನ್ನೂ ಎತ್ತರ ಇದ್ಲೆ, ಮೊಲ ಇಡ್ತಿಲ್ಲ ಇಲ್ಲಿ.
ಎಲ್ಲ ದಾಸವಾಳ ಗಾರ್ಡನು.
ಹ್ಞೂ
ಸುಮಾರು ನಮ್ಮನೆ ದಾಸವಾಳ ಇದ್ದಿಲ್ಲಿ.
ಹ್ಞೂ
ಇಲ್ಲೊಂದು ಇಲ್ಲಿ ಎಲ್ಲ ದಾಸವಾಳ.
ಬೆಳೆ ದಾಸವಾಳ ಬೇಕಾದ್ರೆ ಅಲ್ಲಿ ಮುಂದೆ.
ಈ ಕಡೆ ತೋಟದಲ್ಲಿ ಕೊನೆ ಕೊಯ್ತಾ ಇದ್ದಾರೆ. ಎತ್ತರದ ಬದನೆಕಾಯಿ ಮರದಂಗೆ ಆಗಿದೆ, ಎಷ್ಟು ಎತ್ತರ. ಹಿಂಗ್
ಹ್ಮ್ ಹೋಗು. ಅದು ಇತ್ತಕೆಂಬ ಚಪ್ಪಲಕ್ಕೆಂಬ ಅಪ್ಪ.
ಈಗ ತೋಟದಲ್ಲಿ ಅಡಿಕೆ ಕೊಯ್ಯೋರಿಗೆ ಚಹಾ ಮತ್ತೆ ಬಿಸ್ಕೆಟ್ ಕೊಡಬೇಕು. ಬಾ ಮಗ.
ತೋಟದಲ್ಲಿ ಅಡಿಕೆ ಕೊಯ್ತಾ ಇದ್ದಾರೆ. ಬಾ ಮಗ.
ಯಾರಿಗೆಲ್ಲಿ
ಓ, ಕಾಲಿಗೆ ಫುಲ್ ಗಾಂತಿದ್ದು.
ಕರ್ಕೊಳ್ಳ ಬರೇ ಬಗಲೆ.
ಬಾ ಬೇಡ, ಹಾರ್ತೇನೆ. ಹ್ಞೂ, ಹಾರ್ ಅಮ್ಮಡೆ. ಇದು ಗಾತಿದ್ದಲ್ಲ. ಬಾ ಬಾ, ಕೈ ಹಿಡ್ಕತ್ತೆ ಬಾ, ಕೈ ಹಿಡ್ಕತ್ತೆ. ಹ್ಞೂ, ಜಾಮ್ ಜಲ್ಲಲ್ಲಿ ಅಡಿಕೆ ಕೊಯ್ತಾ ಇದ್ದಾರೆ ಇಲ್ಲಿ. ಇವಾಗೆಲ್ಲ ಜಲ್ಲಲ್ಲಿ ಅಡಿಕೆ ಕೊಯ್ಸ್ತಾರೆ. ಮೊದಲು ಅಡಿಕೆ ಮರಕ್ಕೆ ಹತ್ತಿ ಕೊಯ್ತಾ ಇದ್ರು. ನೋಡಿ ಜಲ್.
ಹೌದು.
ಹಾಗೆ ಇವಾಗ ಮಧ್ಯಾಹ್ನದ ಪೂಜೆ ನಡೀತಾ ಇದೆ. ಪೂಜೆ ಎಲ್ಲ ಆದಮೇಲೆ ಮತ್ತು ಊಟ ಊಟ ಮಾಡಬೇಕು. ಸೊ ಈ ಸಲ ಹೋದಾಗ ಸೊಪ್ಪನ್ನೆಲ್ಲ ತೋರಿಸ್ದೆ ಅಲ್ವಾ, ಅತ್ತೆ ಹಿತ್ತಲು ಮಾಡಿರೋದು, ಅದರಿಂದನೇ ಎಲ್ಲ ಪದಾರ್ಥಗಳನ್ನು ಮಾಡಿದರು. ಹರಿವೆ ಸೊಪ್ಪಿನ ಹಸಿ ಪಲ್ಯ, ಪಾಲಕ್ ಸೊಪ್ಪಿನ ತಂಬುಳಿ, ಹಾಗೆ ಪಾಲಕ್ ಸೊಪ್ಪಿನ ಪಕೋಡ ಎಲ್ಲ ಮಾಡಿದ್ವಿ. ಮಸ್ತಾಗಿ ಊರಿಗೆ ಹೋದಾಗ ಮಸ್ತಾಗಿ ನಮಗೆ ಹಳ್ಳಿಯಲ್ಲೇ ಬೆಳೆದಿರೋ ತರಕಾರಿಯಲ್ಲಿ ಊಟ ಮಾಡೋದಕ್ಕೆ ಸಿಗುತ್ತೆ. ಮತ್ತು ಹಲಸಿನಕಾಯಿ ಗುಜ್ಜೆ ಅಂತ ಹೇಳ್ತಾರಲ್ಲ, ಗುಜ್ಜೆ ಪಲ್ಯ ಮಾಡಿದರು, ಮಸ್ತಾಗಿತ್ತು. ಹಾಗೆ ಇಲ್ಲಿ ಅತ್ತೆ ಸಿಹಿ ಗೆಣಸು ಬಳ್ಳಿ ಹಾಕಿದ್ರು, ಅದಕ್ಕೆ ಗೆಣಸಾಗಿದೆಯಾ ನೋಡೋಣ ಅಂಥೇಳಿ ಅತ್ತೆ ಅದನ್ನು ಅಗೀತಾ ಇದ್ದಾರೆ. ಚೆನ್ನಾಗಾಗಿತ್ತು, ದೊಡ್ಡ ದೊಡ್ಡ ಗೆಣಸಾಗಿತ್ತು, ಒಂಥರ ಪರ್ಪಲ್ ಕಲರಲ್ಲಿ ಸಖತ್ತಾಗಿ ಕಲರ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಸ್ವಲ್ಪನೇ ಮಾಡಿದರು, ಇನ್ನು ಮುಂದೆ ಇನ್ನೂ ಜಾಸ್ತಿ ಹಾಕಬೇಕು, ಚೆನ್ನಾಗಿ ಬರ್ತಾ ಇದೆ ಅಂತ ಅತ್ತೆ ಹೇಳ್ತಾಯಿದ್ರು. ಒಳ್ಳೊಳ್ಳೆ ದಪ್ಪ ದಪ್ಪ ಗೆಣಸು ಆಗಿತ್ತು, ಸ್ವೀಟ್ ಪೊಟ್ಯಾಟೊ. ಅದು ಮನೆಯಲ್ಲೇ ನಾವು ಬೆಳೆದಾಗ ಅದು ಫಲ ಕೊಟ್ಟಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಸೊ ಅದೇ ಮಾತಾಡ್ತಾಯಿದ್ರು, ತುಂಬ ಖುಷಿ ಆಯಿತು ಅಂತ. ಒಂದು ಕೂಡ ಹೆಗ್ಗಣ ತಿಂದಿರಲಿಲ್ಲ, ಚೆನ್ನಾಗಾಗಿತ್ತು. ಸೊ ಅದನ್ನು ಬೇಯಿಸ್ಕೊಂಡು ತಿಂದ್ವಿ ಸಂಜೆ ಟೈಮ್ಗೆ. ಹಾಗೆ ಅದಾದಮೇಲೆ ವಾಕಿಂಗ್ ಹೊರಟಿದ್ದೀವಿ, ಹೀಗೆ ವಾಕಿಂಗ್ ಮಾಡ್ಕೊಂಬರೋಣ ಅಂತ. ಮತ್ತು ನನಗೆ ಗುಜ್ಜೆ ಬೇಕು ಅಂತ ಹೇಳಿದ್ದೆ, ಅಂದರೆ ಹಲಸಿನಕಾಯಿ, ಎಳೆ ಹಲಸಿನಕಾಯಿ ಇರುತ್ತಲ್ಲ, ಅದನ್ನು ಕೀಳ ಕಿತ್ಕೊಂಡು ಹೋಗೋಕೆ ಬಂದಿದ್ದೀವಿ.
ಹಲಸಿನ ಕಂದೆ ಮಾವ ಮರದಿಂದ ಹತ್ತಿ ಕೊಯ್ದು ಕೊಟ್ಟರು. ನಾವು ನಾಳೆ ಬೆಂಗಳೂರಿಗೆ ತಗೊಂಡೋಗೋಣ ಅಂತ. ಇವತ್ತು ಮಧ್ಯಾಹ್ನ ಪಲ್ಯ ಆಗಿತ್ತು, ನನಗೆ ಚೆನ್ನಾಗಿತ್ತು ಹೇಳಿದೆ, ಹಾಗಾಗಿ ನನಗೊಂದು ಕೊಯ್ ಕೊಟ್ಟಿದ್ದಾರೆ ನಾಳೆ ತಗೊಂಡೋಗ್ಲಿಕ್ಕೆ. ಕುತ್ರಿ ಕಳ.
ಹಾಗೆ ರಾತ್ರಿ ನಾವು ಎಲ್ಲ ರೆಡಿ ಮಾಡ್ಕೊಂಡ್ವಿ ನೆಕ್ಸ್ಟ್ ಡೇ ಬೆಳಗ್ಗೆ ಹೊರಡೋದಕ್ಕೆ. ಕರಿಬೇವು ಅಥವಾ ಒಗ್ಗರಣೆ ಸೊಪ್ಪು ತುಂಬ ಚೆನ್ನಾಗಿರುತ್ತೆ. ಅಲ್ಲಿಂದ ತಂದರೆ ನನಗೆ ಒಂದು ತಿಂಗಳು ಏನೂ ಹಾಳಾಗಲ್ಲ. ಸೊ ಅದಕ್ಕೋಸ್ಕರ ಮಾವ ಇದನ್ನು ತಂದು ಕೊಟ್ಟಿದ್ರು. ಅದನ್ನೆಲ್ಲ ಪ್ಯಾಕ್ ಮಾಡಿಕೊಂಡೆ. ಒಂದಷ್ಟೆಲ್ಲ ಪ್ಯಾಕಿಂಗ್ ಮುಗಿಸ್ಕೊಂಡು ರಾತ್ರಿ ಮಲ್ಕೊಂಡ್ವಿ. ಬೆಳಗ್ಗೆ ಆರು ಗಂಟೆ ಸೊ ಹೊರಡ್ತಾ ಇದ್ದೀವಿ. ಆರು ಆರು ಕಾಲು ಆಗಿತ್ತು ಅಂದ್ಕೊಳ್ತೀನಿ. ಸೊ ಇನ್ನೂ ಕತ್ತಲೆ ಇತ್ತು. ಎಲ್ಲರೂ ಎಲ್ರಿಗೂ ಟಾಟಾ ಬಾಯ್ ಬಾಯ್ ಮಾಡಿ ಅಲ್ಲಿಂದ ನಾವು ಹೊರಟ್ವಿ.
ನಾವಿವಾಗ ಧಾರವಾಡದ ಹತ್ರ ಬಿಗ್ ಮಿಶ್ರಾ ಪೇಡ ಅಂತ ಒಂದು ದೊಡ್ಡ ಲೈವ್ ಆಗಿ ಪೇಡ ಮಾಡ್ಕೊಡೋ ಒಂದು ಹೋಟೆಲ್ ಇದೆ. ಹೋಟೆಲ್ ಏನ್ ಹೇಳ್ಬೇಕು ಗೊತ್ತಿಲ್ಲ, ಫ್ಯಾಕ್ಟ್ರಿ ತರ ಇದೆ. ಆ ಮತ್ತೆ ಇಲ್ಲಿ ಬೆಳಗ್ಗೆ ತಿಂಡಿ, ಊಟ, ಚಾಟ್ಸ್ ಎಲ್ಲದೂ ಕೂಡ ಸಿಗುತ್ತೆ. ತುಂಬಾ ದೊಡ್ಡದಾಗಿದೆ, ಗೊತ್ತಿರ್ಬೋದು. ಪೇಡ ಮಾತ್ರ ಸಖತ್ತಾಗಿರುತ್ತೆ. ಸೊ ಹಾಗಾಗಿ ಪೇಡ ತಗೊಂಡ್ ಹೋಗೋಣ ಅಂತ ಬಂದ್ವಿ. ಅನಗ ಹುಶ್ವಾಗ್ತಿದೆ ಅಂದ್ಲು. ಸೊ ಅದಕ್ಕೋಸ್ಕರ ಆ ಏನಾದ್ರು ತಿಂಡಿ ತಿಂದೇ ಹೋಗೋಣ ಅಂತ ಇಲ್ಲಿ ಇದೀವಿ. ತುಂಬಾ ದೊಡ್ಡದಾಗಿದೆ ಇದು, ಫುಲ್ ಜನರು. ಬಿಗ್ ಮಿಶ್ರಾ ಪೇಡದಲ್ಲಿ ದೋಸೆ ತಿನ್ ಮಸಾಲೆ ದೋಸೆ ತಿಂದ್ಲು ಅನ್ನಾಗ, ಮತ್ತೆ ಪೇಡ ಕೂಡ ತಗೊಂಡ್ವಿ. ಲೈವ್ ಪೇಡ ಅಲ್ಲೇ ಮಾಡ್ಕೊಡ್ತಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಧಾರವಾಡ ಸೈಡ್ ಈ ಕಡೆ ರೋಡಲ್ಲಿ ಬಂದ್ರೆ ಖಂಡಿತ ಟ್ರೈ ಮಾಡ್ಬೋದು, ಚೆನ್ನಾಗಿದೆ. ಬಿಗ್ ಮಿಶ್ರಾ ಪೇಡ ಧಾರವಾಡ ಅಂತ ಹಾಕಿದ್ರೆ ಗೊತ್ತಾಗುತ್ತೆ. ಹೆಂಗಿದ್ದು ಮಗ? ಮಸ್ತ್ ಇತ್ತು.